ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತ ನಾವು ಹಾವೇರಿ ಜಿಲ್ಲೆ ಹೇರೂರು ಭಾಗ ರಾಜಣ್ಣ ಬೆಟಗೇರಿ ಇವರ ಕಬ್ಬಿನ ಪ್ಲಾಟ್ನಲ್ಲಿದ್ದೀವಿ. ಈ ಕಬ್ಬಿಗೆ ಇವರು ನಾಲ್ಕು ವರ್ಷದಿಂದ ಕಿರಣ್ ಮಾರ್ಗದರ್ಶನ ಪಡಿತಾ ಇದ್ದಾರೆ. ಇವತ್ತು ಇಲ್ಲೇನು ಕಬ್ಬಿದೆ, ಆ ಕಬ್ಬಿನ ಬಗ್ಗೆ ಅವರ ಕಡೆಯಿಂದ ನಾನು ಸಂಪೂರ್ಣ ಮಾಹಿತಿ ಪಡೆಯೋಣ. ನಮಸ್ಕಾರ ರಾಜಣ್ಣರೇ, ನೀವು ಕಬ್ಬಿಗೆ ಏನೇನು ಮಾಡಿದ್ರಿ, ಕಬ್ಬು ಎಷ್ಟಿದೆ ಅನ್ನೋದು ನಮ್ಮ ರೈತರಿಗೆ ಒಂದು ಮಾಹಿತಿ ಕೊಡಿ.
ನಮಸ್ಕಾರ. ನಮ್ಮದು ತೊಂಬತ್ತು ದಿವಸದ ಕಬ್ಬು ಇವತ್ತಿಗೆ.
ಹಾ
ನಾನು ಹಾಕಿದ್ದ ಅಕ್ಟೋಬರ್ ಐದನೇ ತಾರೀಕಿಗೆ ಹಾಕಿದ್ದೆ.
ಹ್ಮ್
ಮತ್ತು ತೊಂಬತ್ತು ದಿವಸದ ಕಬ್ಬು ಅಂದ್ರೆ ಎಸ್ ಎನ್ ಕೆ ಅಂತ ವೆರೈಟಿ ಇದೆ. ಐದು ಫೂಟ್ ಸಾಲು ಬಿಟ್ಟ ನಾನು.
ಹ್ಮ್
ಒಳಗೆ ಒಂದು ಮೂರುವರೆ ಫೂಟಿನ ಗಾಡಿ ಓಡಾಡ್ತೈತಿ. ಹೋದ ಸಲ ನಾವು ಹಾಕಿದ್ದೆ ನಾನು ಡಿಸೆಂಬರ್ದೊಳಗೆ. ಡಿಸೆಂಬರ್ದೊಳಗೆ ಹಾಕಿ ನವೆಂಬರ್ ಒಂದನೇ ತಾರೀಕಿಗೆ ಕಡಿದೆ. ಐವತ್ತರಿಂದ ಐವತ್ತೈದು ಟನ್ ಕಬ್ಬು ಅಂತ ನಮ್ದು. ಇದಕ್ಕೇನೈತಿಲ್ರಿ, ಮಳೆ ಆಶ್ರಿತ ಸಾಯಿಲ್ ಟೆಸ್ಟ್ ಮಾಡಿಸಿ, ಈ ಸಲದ್ದು ನನ್ನ ಹೇಳ್ಕೊಂಡು ಸಾಯಿಲ್ ಟೆಸ್ಟ್ ಮಾಡಿಸಿ ಅವ್ರು ಏನು ಗೈಡೆನ್ಸ್ ಕೊಟ್ಟಾರ ಅದ್ರ ಪ್ರಕಾರ ನಾನು ಗೊಬ್ಬರ ಹಾಕೀನಿ. ನನಗೆ ಮೊದಲ ತಿಳಿದು ತಿಳಿದು ನಮಗೇನು ತಿಳಿದು ಕಾಂಪ್ಲೆಕ್ಸ್ ಹಾಕಿದ್ವಿ, ಡಿ ಎ ಪಿ ಹಾಕಿದ್ವಿ, ಪೊಟ್ಯಾಶ್ ಹಾಕಿದ್ವಿ, ಮಾಡ್ತಿದ್ವಿ. ಸಾಯಿಲ್ ಟೆಸ್ಟ್ ಮಾಡಿಸಿ ಸ್ಯಾಟಲೈಟ್ ಮುಖಾಂತರ ಅದ್ರ ಪ್ರಕಾರ ಗೊಬ್ಬರ ಹಾಕಿವಿ. ಅಮೋನಿಯಂ ಸಲ್ಫೇಟ್ ಜಾಸ್ತಿ ಹಾಕ್ಬೇಕು ಹೆಚ್ಚಿಗೆ ಅಂತ ಹೇಳಿದ್ರು, ಅದ್ರ ಪ್ರಕಾರ ನಾವು ಹಾಕಿವಿ. ಅದರಿಂದ ನಮ್ಗೆ ಇದು ಗರಿ ಇಷ್ಟು ಹಸಿರು ಬಂದೈತಿ. ಆಮೇಲೆ ನಮ್ದು ಮೂವತ್ತೈದು ಮೂವತ್ತಾರು ವರ್ಷದ ಕಬ್ಬು ಬೆಳೆಯ ಸರ್ವಿಸ್ನೊಳಗೆ ನಾ ನಾಟಿ ಕಬ್ಬು ಯಾವಾಗಲೂ ಸುಳಿ ಬೀಳ್ದಂಗೆ ಬರ್ತಿದ್ದಿಲ್ಲ. ಈ ಸಲ ಒಂದು ಸುಳಿ ಬಿದ್ದಿಲ್ಲ ಇದೆ. ಮತ್ತೆ ಇದು ಬಹಳ ಗ್ರೋತ್ ಐತಿ, ಹೆಲ್ದಿ ಐತಿ, ಆಮೇಲೆ ಗರಿ ಗಿರಿ ಅಗಲ ಐತಿ. ಆಮೇಲೆ ಅದು ನಮ್ಗೆ ಹೋದ ಸಲ ಐವತ್ತೈದು ಟನ್ ಬಂದೈತಿ. ಹಿಂದೊಂದು ಸಲ ನಾನು ಈ ಓರಿಕೆನ್ ಹಾಕಿ ಎಂಬತ್ತು ಟನ್ ಮಟನು ಕಬ್ಬು ಒಂದು ಎಕರೆಗೆ ಬೆಳೆದನೆ. ಆಮೇಲೆ ಇದು ಈ ಸಲ ಎಷ್ಟು ಬರ್ತೈತಿ ಅಂದ್ರೆ ನನಗೆ ಆ ಉತ್ತರ ಕರ್ನಾಟಕದೊಳಗೆ ಏನು ಹೇಳ್ತಾರಲ್ರಿ, ಅಲ್ಲಿ ನೂರು ಟನ್ ತೆಗಿತಾರೆ, ಎಂಬತ್ತು ಟನ್ ತೆಗಿತಾರೆ, ಅದೆಲ್ಲ ಸುಳ್ಳು ಅಂತ ನಾವು ಅಂತಿದ್ವಿ. ಅದು ಸಾಧ್ಯ ಅನ್ನಂಥದ್ದು ಈ ಮಣ್ಣು ಪರೀಕ್ಷೆ ಮಾಡಿಸಿ ಅದ್ರ ಪ್ರಕಾರ ಗೊಬ್ಬರ ಹಾಕೋದಕ್ಕೆ ಓರಿಕೆನ್ ಹಾಕೋದ್ರಿಂದ ಇದೈತಿ. ಆಮೇಲೆ ಓರಿಕೆನ್ ಹಾಕೋದ್ರಿಂದ ಹೊಲ ಎಂದೂ ಬಿರುಸಾಗಲ್ಲ, ಯಾವಾಗಲೂ ಒಂದ್ ನಮೂನಿ ಸ್ಪಂಜಿನ ತಡಿ ಮ್ಯಾಗ ನಡೆದಂಗೆ ಹೊಲ ಆಗಿರ್ತೈತಿ. ಆಮೇಲೆ ಕಟ್ಟಿ ಆಗೋದಿಲ್ಲ, ಮಿದು ಇರ್ತೈತಿ. ಅಚಾನಕ್ ಒಂದ್ ಸ್ವಲ್ಪ ಒಂದ್ ನಾಲ್ಕು ದಿವಸ ನೀರು ಬಿಡೋದು ಹೆಚ್ಚು ಕಮ್ಮಿ ಆದ್ರೆ ಸಹಿತನು ಅದನ್ನ ಕಂಟ್ರೋಲ್ ಮಾಡೋಂಥ ಕೆಪಾಸಿಟಿ ಓರಿಕೆನ್ಗೆ ಐತಿ ಅಂತ ನನ್ನ ಸ್ವಂತ ಅನುಭವ ಇದೆ. ಮತ್ತ ಇಷ್ಟೆಲ್ಲ ಆಗೈತಿ. ಆಮೇಲೆ ಒಂದು ಈ ಸಲ ನಂದು ಎಪ್ಪತ್ತು ಟನ್ ಎಂಬತ್ತು ಟನ್ ಒಳಗೆ ಇಳುವರಿ ಬರೋದಿಲ್ಲ. ಆಮೇಲೆ ಇನ್ನೂ ಒಂದು ನಂದು ಏನಾಕತಿ ಅಂದ್ರೆ ಹೊಲದ ಬೌಂಡ್ರಿಗೆ ಪೂರ್ತಿ ತೆಂಗಿನ ಗಿಡ ಇರೋದ್ರಿಂದ ತೆಂಗಿನ ಗಿಡದಲ್ಲಿ ಒಂದು ಹತ್ತು ಹದಿನೈದು ಗುಂಟೆ ವೇಸ್ಟ್ ಆಕತ್ ನಂದು. ಆದ್ರೂ ಸಹಿತ ಈ ಹೊಲಕ್ಕೆ ಬಂದ್ರೆ ಮತ್ತೆ ನೋಡಿದ್ರೆ ಏನ್ ಹಾಕಿ ಏನ್ ಹಾಕಿ ನೀನು ಅಂತ ಎಲ್ಲರೂ ಕೇಳ್ತಾರೆ. ನನ್ನ ಊರಿಗೆ ಏನ್ ಹಾಕಿನಪ್ಪ, ಗೊಬ್ಬರ ಹಾಕಿನಿ ಅಂತ ಇಷ್ಟ ಹೇಳ್ತೇನೆ ನಾನು. ಆದ್ರೆ ನಾವು ಗೊಬ್ಬರ ಹಾಕ ಮುಂದೆ ನಾವು ತಿಳಿದಿದ್ದು ನಮ್ಗೆ ಗೊತ್ತಿಲ್ಲದಂಗೆ ಏನೇನಾರು ಹಾಕೋದ್ ಬಿಟ್ಟು ನಾವು ಸಾಯಿಲ್ ಟೆಸ್ಟ್ ಮಾಡಿಸಿ ಅದಕ್ಕೆ ಏನು ಕೊರಿ ಐತಿ ಅದನ್ನ ಹಾಕಿದ್ರೆ ಬಹಳ ಉತ್ತಮ ಅಂತ ನನ್ನ ಅನುಭವ.
ಇದು ಅಧ್ಯಕ್ಷರು, ನೀವು ಟೋಟಲ್ ಈ ಒಂದೂವರೆ ಎಕರೆಗೆ ಈಗ ಸದ್ಯ ನೀವು ಬಳಸಿರೋ ಗೊಬ್ಬರಗಳು
ಏಳುವರೆ ಎಂಟು ಚೀಲ ಹಾಕೇನ್ರಿ ನಾನು.
ಎಂಟು ಚೀಲ ಓರಿಕೆನ ಎಷ್ಟು ಹಾಕಿದ್ರಿ?
ಓರಿಕೇನು ಒಂದು ಐದು ಲೀಟರ್ ಹಾಕೇನ್ರಿ.
ಐದು ಲೀಟರ್ ಓರಿಕೆನೂ ಇದು ತೊಂಬತ್ತು ದಿವಸಕ್ಕೆ ನೀವು ಈ ಹಿಂದೆ ಕಬ್ಬು ಬೆಳೆದಾಗೂ ತೊಂಬತ್ತು ದಿವಸಕ್ಕೆ ಈ ಟೈಪ್ ಕಬ್ಬು ಬಂದ ಈ ಟೈಪ್ ಎಂದು ಎಷ್ಟು ವರ್ಷದ ಅನುಭವ ನಿಮ್ದಿಗೆ?
ಈ ಟೈಪ್ ಎಂದೂ ಬಂದಿಲ್ರಿ, ಈ ಟೈಪ್ ಎಂದೂ ಬಂದಿಲ್ಲ. ಮೂವತ್ತೈದು ಮೂವತ್ತಾರು ವರ್ಷದ ಅನುಭವ ನಂದು.
ಹ್ಮ್
ಎಂಬತ್ತಾರರಿಂದ ನಾನು ಕಬ್ಬು ಹಾಕ್ಯಂತ ಬಂದನೆ.
ಹ್ಮ್
ಆದ್ರೆ ಈ ಟೈಪು ಕಬ್ಬು ಕಂಡಲ್ಲ, ಆಮೇಲೆ ಈ ಟೈಪು ಗ್ರೋತ್ ಬಂದಿಲ್ಲ.
ಹ್ಮ್
ನಾವು ಸುಳಿ ಬಿದ್ದು ಸುಳಿ ಕಿತ್ತು ಹೋಗೋದು, ಮತ್ತೆ ಅದಕ್ಕೆ ಎಂಡೋ ಸ್ವಲ್ಪ ಹಿಡೋದು, ಅವ್ನ ಹೊರಗೆ ಹೋಗಿ ರೂಢಿ ಸುಟ್ಟು ಏನೇನೋ ಮಾಡ್ತಿದ್ವಿ. ಈ ಸಲ ಸುಳಿ ಬೀಳಂತ ಪ್ರಶ್ನೆನೇ ಬಂದಿಲ್ಲ. ಈಗ
ಹ್ಮ್ ಮಣ್ಣಿನ ಟೆಸ್ಟ್ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ.
ಮಣ್ಣಿನ ಟೆಸ್ಟ್ ಭಾಳ ಚೆನ್ನಾಗಿ ವರ್ಕ್ ಆಗೈತಿ ಅಂತ ನನಗೆ ಅಗ್ರಿ ಕನ್ಫರ್ಮ್ ಆಗೈತಿ.
ಹ್ಮ್ ಹಾ ಆಮೇಲೆ ಈ ಕಬ್ಬು ನೀವೇನು ಈಗ ಇದನ್ನ ಮಾಡತ್ತೀರಿ, ಅಂದ್ರೆ ಇದ್ರೊಳಗೆ ನೀವು ಈಗ ದಂಟು ಗಿಂಟು ದಡಿ ಏನು ಈಗ ತೊಂಬತ್ತು ದಿವಸಕ್ಕೆ ಹಿಂಗೆ ಬಂದತ್ತಲ್ಲ, ಇದ್ರ ಬಗ್ಗೆ ನೀವೇನಂತೀರಿ?
ಹಾಂ,
ಈ ತೊಂಬತ್ತು ದಿವಸಕ್ಕನ ಯಾಕಂದ್ರೆ ಹೆಚ್ಚು ಕಡೆ
ತೊಂಬತ್ತು ದಿವಸದಂತ ಯಾರು ಒಪ್ಪೋದಿಲ್ಲ ಇದಕ್ಕೀಗ.
ಹಾ
ಒಂದು ತೊಂಬತ್ತು ದಿವಸಕ್ಕೆ ಭಾಳ ಅಂದ್ರೆ ಒಂದು ಬಟ್ ಕಟ್ತಾ ಇರ್ತೈತಿ ಇದು.
ಹಾ
ಅಂತದು ಒಂದು ಎಡೆಕುಂಟಿ ಕಾವನ ಅಳತಿ ಬಂದೈತಿ ಈಗ.
ಹಾ ಆ ಕಾವನು ಬಂದೈತಿ, ಗರಿನೂ ಇಷ್ಟ.
ಗರಿನೂ ಸಿಕ್ಕಾಪಟ್ಟೆ ಹ್ಯಾಡೈತಿ, ಮರಿ ಸಂಖ್ಯೆನೂ ಜಾಸ್ತಿ ಐತಿ, ಭಾಳ ಚಲೋ ಐತಿ.
ಹಾ ಹಾ
ಓರಿಕೆನು ಭಾಳ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ನನಗೆ ಮನ್ಸಾರನ ಹೇಳ್ತೈತಿ ನನಗೆ.
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರಿಗೆ ಓರಿಕೆಯನ್ನು ಉಪಯೋಗ ಮಾಡ್ರಿ, ಆಮೇಲೆ ಸಾಯಿಲ್ ಟೆಸ್ಟ್ ಮಾಡಿಸಿ ಮಣ್ಣು ಆಧಾರಿತ ಅದಕ್ಕೆ ಯಾವ ಕಡಿಮೆ ಐತಿ ಪೋಷಕಾಂಶಗಳು ಅದನ್ನ ಹಾಕ್ರಿ ನೀವು ಅಂತ ಹೇಳಿದ್ರು ನನ್ನ ವಿಚಾರ.
ಹ್ಮ್ ಹ್ಮ್
ಹಂಗ ನಾವು ಹುಚ್ಚುಚ್ರಕಾರ ಹಾಕಿದ್ರೆ ಅಷ್ಟು ಸಮಂಜಸ ಅಲ್ಲ ಅಂತ ನನಗೆ ಅನುಭವ ಆಗಿದ್ದು ಈಗ.
ನಮಸ್ಕಾರ ಆತ್ಮೀಯ ರೈತ ಬಂಧು.